7 ಪಿಲ್ಲರ್ ಫ್ಲೈಓವರ್ ಅನ್ನು ಮಾಡಬೇಕು. 3 ಕಡೆಗಳಲ್ಲಿ ಮೀಡಿಯಂ ಓಪನ್ 4 ಲೇನ್ ಇರುವುದನ್ನು ಮಾಡಬೇಕು. ಇದಕ್ಕೆ ನಾವು ಅವರಿಗೆ ನಮಗೆ ಈ ಆಗಸ್ಟ್ ಅಂತ್ಯದವರೆಗೆ ನಾವು ಅವರಿಗೆ ಒಂದು ಅವಕಾಶವನ್ನು ನಾವು ಕೊಡ್ತಾ ಇದ್ದೇವೆ. ಈ ಸಂಬಂಧ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ನಾವು ಇಮಿಡಿಯೇಟ್ ಆಗಿ ಒಂದು ಲೆಟರ್ ಅನ್ನು ನಾವು ಬರೀತೇವೆ. ಒಂದು ವೇಳೆ ಅವರು ಆಗಸ್ಟ್ ಅಂತ್ಯದ ಒಳಗೆ ಈ ಕಾಮಗಾರಿಯನ್ನು ನಾವು ಮಾಡ್ತೇವೆ ಅಂತೇಳಿ ನಮ್ಮ ಸಮಿತಿಯ ಒಂದು ಸಭೆಯನ್ನು ಕರೆದು ಲಿಖಿತ ಮೂಲಕವಾಗಿ ನಮಗೆ ಒಂದು ಆಶ್ವಾಸನೆಯನ್ನು ಕೊಡದಿದ್ದಲ್ಲಿ ಬಾಯಿ ಹೇಳಿಕೆ ಆಗುವುದಿಲ್ಲ. ಲಿಖಿತ ಮೂಲಕವಾಗಿ ಅವರು ಕೊಡಬೇಕು. ಕೊಡದೇ ಇದ್ದ ಪಕ್ಷದಲ್ಲಿ 4/9/25ಕ್ಕೆ ನಾವು ಬ್ರಹ್ಮಾವರ ಬಂದ್ ಮಾಡ್ತೇವೆ. ಮತ್ತು ಅವ್ರ ಹತ್ರ ಈಗ ಅವರು 400 ಮೀಟರ್, ಇಷ್ಟು ದೊಡ್ಡ ಪ್ರಾಜೆಕ್ಟ್ನಲ್ಲಿ ಕೇವಲ 400 ಮೀಟರ್ ರಸ್ತೆಯನ್ನು ಮಾಡಲಿಕ್ಕೆ ಮಾತ್ರ ಅವರು ಹೊರಟಿರುವುದಲ್ವಾ? ಹಾಗಾಗಿ ಅವರ ಹತ್ರ ಹಣ ಇಲ್ಲ ಅಂತ ಕಾಣ್ತದೆ. ಆದುದರಿಂದ ನಾವು 4/9/25ಕ್ಕೆ ಫಾರ್ಚೂನ್ ಹೋಟೆಲಿಂದ ಧರ್ಮಾವರ ಆಡಿಟೋರಿಯಂನವರೆಗೆ ನಾವು 8 ಗ್ರಾಮದ ಜನಗಳು ಸಂಘ ಸಂಸ್ಥೆಯನ್ನು ಸೇರಿಕೊಂಡು ನಾವು ರಸ್ತೆಯನ್ನ ನಿರ್ಮಿಸ್ತೇವೆ, ಸರ್ವಿಸ್ ರೋಡನ್ನು ನಾವು ನಿರ್ಮಿಸ್ತೇವೆ. ಇದು ಪ್ರತಿಭಟನೆಯ ಇನ್ನೊಂದು ಅಂಗ. ಇದಕ್ಕೆ JCB ಮತ್ತೆ ಟಿಪ್ಪರ್ಗಳನ್ನ, ಹಿತಾಚಿಗಳನ್ನ NHAI ಅವರೇ ಕೊಡುವಂತೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಲೆಟರ್ ಬರೀತೇವೆ, ನೀವು ಅವರಿಗೆ ಸೂಚನೆಯನ್ನು ಕೊಡಬೇಕು ಅಂತ. ಇದು ಇಂದಿನ ನಮ್ಮ ಸಭೆಯ ತೀರ್ಮಾನ.
ಹೋರಾಟ ಮಾಡ್ತಿದ್ರು. ಹೈವೇ ಮೊದಲನೇ ಹೋರಾಟಕ್ಕೆ ಕಾರಣ ಬ್ರಹ್ಮಾವರದವರು.
ಈ ರೀತಿ ಆಗ್ಬೇಕು, ಒಂದು ಸರ್ವಿಸ್ ರೋಡ್ ಆಗ್ಬೇಕು, ಆ ಇಚ್ಛಾಶಕ್ತಿ ಅವರಲ್ಲಿ ಇಲ್ವಾ ಅಂತ ಒಂದು ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ.
ಕೋಟೆಯಿಂದ 1,500 ಗ್ರಾಮಸ್ಥರು ನಡ್ಕೊಂಡು ಬಂದು ಇಲ್ಲಿ ಕೊಟ್ಟಿದ್ರು, ಅವರಿಗೆ ಅರ್ಜಿ ಕೊಟ್ಟಿದ್ರು. ಅದಕ್ಕೆ ಏನು ಮರ್ಯಾದೆ ಇದ್ದಾಗೆ.
ಇವರು ಇಮಿಡಿಯೇಟ್ ಆಗಿ ಕಾಂಟ್ರಾಕ್ಟರ್ಗೆ ಲೆಟರ್ ಬರೆದು ವರ್ಕ್ ಅನ್ನು ಸ್ಟಾರ್ಟ್ ಮಾಡಬೇಕಿತ್ತಲ್ಲ. ನಿಮ್ಮ ಮೇ 1ರೊಳಗೆ ಕೆಲಸ ಆಗ್ಬಿಡ್ತಿತ್ತಲ್ಲ ಅದು. ಇವರು 24ಕ್ಕೆ ಪುನಃ ಸಂಸದರು ಇಲ್ಲಿಗೆ ಬಂದ ಮೇಲೆ 25ಕ್ಕೆ ಲೆಟರ್ ಅನ್ನು ಕೊಡ್ತಾರೆ, ಮೇ 1ಕ್ಕೆ ಇವರು ಕಾಮಗಾರಿಯನ್ನು ಇವರು ಪ್ರಾರಂಭಿಸ್ತಾರೆ. ಮಳೆ ಬರುವಾಗ ಇವರು ಕಾಮಗಾರಿಯನ್ನು ಪ್ರಾರಂಭಿಸ್ತಾರೆ. ಈ ವಿಚಾರದಲ್ಲಿ ನಮಗೆ NHAI ಅಥವಾ ಸಂಬಂಧಪಟ್ಟವರು ಲಿಖಿತ ಆಶ್ವಾಸನೆಯನ್ನು ನೀಡದೇ ಇದ್ದ ಪಕ್ಷದಲ್ಲಿ ನಾವು 4ನೇ ತಾರೀಕು ಸೆಪ್ಟೆಂಬರ್ ಬ್ರಹ್ಮಾವರ ಬಂದ್ ಮಾಡ್ತೀವಿ. ಹಾಗೆ ನಾವು ಫಾರ್ಚೂನ್ ಹೋಟ್ಲಿಂದ ಇಲ್ಲಿಯವರೆಗೆ ಧರ್ಮಾವರ ಆಡಿಟೋರಿಯಂವರೆಗೆ ನಾವು 8 ಗ್ರಾಮದ ಜನಗಳು ಸಂಘ ಸಂಸ್ಥೆಯರು ಸೇರಿಕೊಂಡು ಸರ್ವಿಸ್ ರೋಡ್ಗಳನ್ನು ನಾವೇ ರಚಿಸ್ತೀವಿ. ಇದು ಮೊದಲನೆಯ ಹಂತ. ಆ ಸರ್ವಿಸ್ ರೋಡ್ಗಳನ್ನು ರಚಿಸಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಯವರು NHAIನವರಿಗೆ ಸೂಚಿಸಬೇಕು. ನಮಗೆ ಟಿಪ್ಪರು, JCB ಮುಂತಾದ ಯಂತ್ರಗಳ ಅವಶ್ಯಕ ಇರುತ್ತದೆ. ಮ್ಯಾನ್ಯುವಲ್ ಕೆಲಸಗಳನ್ನು ನಾವೇ ಮಾಡ್ತೀವಿ. ಈ ಮೊದಲನೇ ಹಂತದಲ್ಲಿ ಈ ರಸ್ತೆಯನ್ನು ನಾವು ಖಂಡಿತ ನಿರ್ಮಿಸ್ತೀವಿ. ತಾರೀಕು ನಾವು ಏನು ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮವನ್ನು ನಾವು ಮಾಡೇ ಮಾಡ್ತೀವಿ ಎನ್ನುವುದನ್ನು ಈ ಸಂದರ್ಭದಲ್ಲೇ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೀವಿ.